ಬೆಳಗ್ಗೆ ಕೇರಳದಲ್ಲಿ ನೆಲೆಗೊಂಡು ಮಧ್ಯಾಹ್ನದ ಹೊತ್ತಿಗೆ ಮರಳಿ ಕರ್ನಾಟಕದಲ್ಲಿ ನೆಲೆಗೊಳ್ಳುವ ತಾಯಿ ಮೂಕಾಂಬಿಕೆ ಕತೆ ನಿಮಗೆ ಗೊತ್ತಾ? ಬಹಳ ವರ್ಷಗಳ ಹಿಂದೆ ಕೊಲ್ಲೂರಿನ ಸುತ್ತಮುತ್ತಲಿನ ಪ್ರದೇಶವು ದಟ್ಟ ಕಾಡಾಗಿತ್ತು. ಅಲ್ಲಿ ಕೋಲಮಹರ್ಷಿಗಳು ತಪಸ್ಸು ಮತ್ತು ಯಜ್ಞದಲ್ಲಿ ನಿರತರಾಗಿದ್ದರು. ಆ ಸಮಯದಲ್ಲಿ ಕಮ್ಮಾಸುರ ಎಂಬ ಅಸುರನು ಜನರಿಗೆ ಹಾಗೂ ಋಷಿಗಳಿಗೆ ಬಹಳ ಕಿರುಕುಳ ಕೊಡುತ್ತಿದ್ದನು. ಅವನ ಉದ್ದೇಶ ಶಕ್ತಿ ಮತ್ತು ಅಮರತ್ವವನ್ನು ಪಡೆಯುವುದು. ಕಮ್ಮಾಸುರನು ಬ್ರಹ್ಮನಿಂದ ಅಮರತ್ವದ ವರ ಪಡೆಯಲು ಘೋರ ತಪಸ್ಸನ್ನು ಮಾಡುತ್ತಿದ್ದಾಗ ಕೋಲಮಹರ್ಷಿಗಳು ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಆಗ ದೇವಿಯು ಸರಸ್ವತಿ ರೂಪದಲ್ಲಿ ಅವನ ನಾಲಿಗೆ ಮೇಲೆ ಪ್ರವೇಶ ಮಾಡುತ್ತಾಳೆ, ಅವನನ್ನು ಮೂಕನಾಗಿಸುತ್ತಾಳೆ. ವರ ಕೇಳಲು ಸಾಧ್ಯವಾಗದೆ ಕೋಪಗೊಂಡ ಅವನು ಮೂಕಾಸುರ ಎಂದು ಪ್ರಸಿದ್ಧನಾಗುತ್ತಾನೆ. ಮೂಕಾಸುರನು ದೇವಲೋಕಕ್ಕೆ ದಾಳಿ ಮಾಡಿದಾಗ ದೇವತೆಗಳು ಪರಾಶಕ್ತಿಯನ್ನು ಪ್ರಾರ್ಥಿಸುತ್ತಾರೆ. ಆಗ ತನ್ನೆಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಮೂಕಾಸುರನನ್ನು ಸಂಹರಿಸುತ್ತಾಳೆ. ಹಾಗೆ ಮೂಕಾಂಬಿಕೆಯಾಗಿ ಕೊಡಚಾದ್ರಿಯಲ್ಲಿ ನೆಲೆಗೊಳ್ಳುತ್ತಾಳೆ. ಹೀಗೆ ಬಹಳ ವರ್ಷಗಳ ನಂತರ ಶಂಕರಾಚಾರ್ಯರು ದೇಶ ಪರಿಗಣನೆ ಮಾಡುತ್ತಾ ಕೊಡಚಾದ್ರಿಯ ತಪ್ಪಲಲ್ಲಿ ತಪಸ್ಸು ಮಾಡಿ ತನ್ನ ಮಾತೃಭೂಮಿಯಾದ ಕೇರಳದಲ್ಲಿ ಸರಸ್ವತಿ ದೇವಿಯ ಮಂದಿರವನ್ನು ಕಟ್ಟುವ ಉದ್ದೇಶದಿಂದ ದೇವಿಯ ಕುರಿತು ಘೋರ ತಪಸ್ಸನ್ನು ಕೈಗೊಳ್ಳುತ್ತಾರೆ. ಆಚಾರ್ಯರ ಭಕ್ತಿಗೆ ಒಲಿದ ದೇವಿಯು ಪ್ರತ್ಯಕ್ಷಳಾಗಿ ಬೇಡಿದ ವರವನ್ನು ಕೇಳುವಂತ ಶಂಕರಾಚಾರ್ಯರಲ್ಲಿ ಕೇಳಿಕೊಳ್ಳುತ್ತಾಳೆ. ಶಂಕರಾಚಾರ್ಯರು ತನ್ನೂರು ಕೇರಳದಲ್ಲಿ ಆಗಮಿಸಿ ನೆಲೆ ನಿಲ್ಲುವಂತೆ ದೇವಿಯಲ್ಲಿ ಪ್ರಾರ್ಥಿಸುತ್ತಾರೆ. ದೇವಿ ಜಗನ್ಮಾತೆ ಒಪ್ಪಿಗೆ ನೀಡಿ, ನಾನು ಬರುವಾಗ ನೀನು ಹಿಂದಕ್ಕೆ ತಿರುಗಿ ನೋಡಬಾರದು, ನೋಡಿದರೆ ನಾನು ಅಲ್ಲೇ ನೆಲೆಗೊಳ್ಳುತ್ತೇನೆ ಎಂಬ ಷರತ್ತು ನೀಡುತ್ತಾಳೆ. ಶಂಕರರು ಮುಂದೆ ಮುಂದೆ ಸಾಗುತ್ತಾರೆ. ದಾರಿಯಲ್ಲಿ ತಾಯಿಯ ಕಾಲ್ಗೆಜ್ಜೆ ಶಬ್ದ ಅಚಾನಕ್ಕಾಗಿ ನಿಂತು ಹೋದಾಗ ಶಂಕರರು ಹಿಂದಕ್ಕೆ ತಿರುಗಿ ನೋಡಿದರು. ದೇವಿ ತಕ್ಷಣವೇ ಕೊಲ್ಲೂರಿನಲ್ಲಿ ನೆಲೆಸುತ್ತಾಳೆ. ಶಂಕರಾಚಾರ್ಯರು ದೇವಿಯನ್ನು ಬೇಡಿಕೊಂಡಾಗ ದೇವಿ ಹೇಳುತ್ತಾಳೆ, ಪ್ರತಿ ಬೆಳಿಗ್ಗೆ ಕೇರಳದ ಚೊಟ್ಟಾನಿಕರ ಭಗವತಿಯಾಗಿ ಮಧ್ಯಾಹ್ನದ ಸಮಯದಲ್ಲಿ ಕೊಲ್ಲೂರಿನಲ್ಲಿ ಮೂಕಾಂಬಿಕೆಯಾಗಿ ನೆಲೆಸುತ್ತೇನೆ ಎಂದು ಜಗನ್ಮಾತೆ ಶಂಕರರಿಗೆ ಹೇಳುತ್ತಾಳೆ. ಇಂದಿಗೂ ಕೊಲ್ಲೂರ ಮೂಕಾಂಬಿಕೆ ದೇವಾಲಯದಲ್ಲಿ ಪ್ರತಿದಿನ ಕುಂಕುಮಾರ್ಚನೆ, ಚಂಡಿಕಾಯಾಗ ಮತ್ತು ಅನ್ನ ಸಂತರ್ಪಣೆ ನಡೆಯುತ್ತದೆ. ಭಕ್ತರ ಕಷ್ಟಗಳನ್ನು ನೀಗಿಸಿ ಜ್ಞಾನ ಮತ್ತು ವಿದ್ಯೆಯನ್ನು ನೀಡುವ ತಾಯಿ ಎಂದೇ ಪ್ರಸಿದ್ಧಿ. ತಾಯಿ ಬೇಡಿದ್ದನ್ನು ಕೊಟ್ಟು ಭಕ್ತರ ಕಷ್ಟ ಪರಿಹರಿಸಿ ಭಕ್ತರನ್ನೆಲ್ಲ ಕಾಪಾಡುತ್ತಾ ಕಾಯುತ್ತಾ ಕೊಲ್ಲೂರಿನಲ್ಲಿ ನೆಲೆ ನಿಂತಿರುವ ತಾಯಿ ಮೂಕಾಂಬಿಕೆಯೇ.